ಚಿಕ್ಕೋಡಿಯಲ್ಲಿ ಹೊಸದಾಗಿ ನೇಮಕಾತಿ ಹೊಂದಿ ಉಪನಿರ್ದೇಶಕರ ಕಚೇರಿ ಶಿಕ್ಷಕರ ಸೇವೆಗೆ 135 ಶಿಕ್ಷಕರಿಗೆ ಆದೇಶ ಮಾಡಲಾಗಿದ್ದು, ಜಿಲ್ಲೆಯ ವಿವಿಧ ತಾಲೂಕುಗಳಿಗೆ ತಾತ್ಕಾಲಿಕವಾಗಿ ನಿಯೋಜನೆ ಹೊಂದಿರುವ ಒಟ್ಟು 213 ಶಿಕ್ಷಕರಲ್ಲಿ ಇಂದು ಚಿಕ್ಕೋಡಿ ಜಿಲ್ಲೆಯಲ್ಲಿ ಖಾಲಿ ಇರುವಂತಹ ಶಾಲೆಗಳಿಗೆ 135 ಜನ ಶಿಕ್ಷಕರಿಗೆ ಕಾಯಂ ಸ್ಥಳವನ್ನು ಆಯ್ಕೆ ಮಾಡಿಕೊಂಡು ಆದೇಶಗಳನ್ನು ಪಡೆದರು. ಇನ್ನು ಒಟ್ಟು 61 ಜನ ಶಿಕ್ಷಕರಿಗೆ ಖಾಲಿ ಸ್ಥಳಗಳು ಲಭ್ಯವಾಗಿಲ್ಲ. ಮುಂದಿನ ದಿನಗಳಲ್ಲಿ ಇವರಿಗೆ ಕೌನ್ಸಿಲಿಂಗ್ ನಡೆಯುತ್ತದೆ. ಇವರಿಗೆ ವೇತನ ಮಾಡಲು ಕ್ರಮ ಕೈಗೊಳ್ಳುವುದಾಗಿ ಉಪನಿರ್ದೇಶಕರು ತಿಳಿಸಿದ್ದಾರೆ. ಈ ಸಂದರ್ಭದಲ್ಲಿ ಚಿಕ್ಕೋಡಿ ಉಪನಿರ್ದೇಶಕರಾದಂತಹ ಮೋಹನ್ ಕುಮಾರ್ ಹಂಚಾಟೆ, BEO AC Gangadhar, Shri Kade ಮತ್ತು ಅರಿಹಂತ ಬಿರಾದಾರ್, ಮೂಡಲಗಿ ಕ್ಷೇತ್ರ ಶಿಕ್ಷಣಾಧಿಕಾರಿ AC Mannikeri, Chikkodi BEO Mekanamaradi, ನಿಪಾನಿಯ BEO MA Nayak ಮತ್ತು ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಜಿಲ್ಲಾ ಅಧ್ಯಕ್ಷ SM Lokanavar, ಪ್ರಧಾನ ಕಾರ್ಯದರ್ಶಿ ಬೂಡಗೋಳ್, ಚಿಕ್ಕೋಡಿ GPT ಶಿಕ್ಷಕರ ಸಂಘದ ಜಿಲ್ಲಾ ಘಟಕದ ಅಧ್ಯಕ್ಷ ಗೋವಿಂದ ಸನಕ್ಕಿ ಮತ್ತು ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಸಹ ಕಾರ್ಯದರ್ಶಿಗಳಾದಂತಹ CR Poojary ಮತ್ತು GPT ಶಿಕ್ಷಕರ ಸಂಘದ ಚಿಕ್ಕೋಡಿ ತಾಲೂಕಾ ಅಧ್ಯಕ್ಷರಾದ ನಿರಂಜನ ಪೂಜಾರ್, ಕಾಗವಾಡ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷ ಸಂಕಪಾಳ್ ಸೇರಿದಂತೆ ಅರಭಾವಿ ಉಪನಿರ್ದೇಶಕ ಕಚೇರಿಯ ಸಿಬ್ಬಂದಿ ವರ್ಗದವರು ಕಿರಣ್, ಮಹಾಂತೇಶ್ ಸ್ವಾಮಿ, ಬಿ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು, ಸಿಬ್ಬಂದಿ ವರ್ಗದವರು, ಹೊಸದಾಗಿ ನೇಮಕಾತಿ ಹೊಂದಿದ ಶಿಕ್ಷಕರು ಈ ಕೌನ್ಸಿಲಿಂಗ್ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಶಿಕ್ಷಣ ಇಲಾಖೆ ಕಾರ್ಯವನ್ನು ಯಶಸ್ವಿಗೊಳಿಸಿದ್ದಾರೆ. ಎಲ್ಲರಿಗೂ ಧನ್ಯವಾದಗಳನ್ನು ತಿಳಿಸಲಾಗಿದೆ.
ಈಗ ಬಾಕಿ ಉಳಿದಿರ್ತಕ್ಕಂಥ ಅಭ್ಯರ್ಥಿಗಳು ಎಲ್ಲಿಗೆ ನಿಂತಿದೆಯಪ್ಪ ಅಂದ್ರೆ, ಈಗ ರ್ಯಾಂಕ್ ನಂಬರ್ ಅದರೊಳಗೆ 436 ಹರೀಶ್ ಜಿ ತಗೊಂಡಾರ, 437ರವ್ರಿಗೆ ನಿಂತೈತಿ. ಇನ್ನು ನೆಕ್ಸ್ಟ್ ಬರ್ಲಿರೋ ದಿನಗಳಲ್ಲಿ ಸಿದಿಂದ ಬಿ, ಬಿದಿಂದ ಎಗೆ ವಲಯ ವರ್ಗಾವಣೆಯನ್ನು ಮಾಡಿ 68 ಜನದ ಅಗತ್ಯತೆ ನಮಗೆ ಸಿ ವಲಯದಲ್ಲಿ ಬೇಕು. ಅದನ್ನೆಲ್ಲ ಮಾಡಿ ಮಾನ್ಯ ಆಯುಕ್ತರ ಸೂಚನೆ ಮೇರೆಗೆ ನಿಮಗೂ ಕೂಡ ತಕ್ಷಣ ಕೊಡ್ಲಾಗ್ತಾ ಇದೆ. ಆಮೇಲೆ ಇಲ್ಲಿರ್ತಕ್ಕಂಥವ್ರಿಗೂ ಕೂಡ ಸಂಬಳದ ಬಗ್ಗೆ ಈಗಾಗಲೇ ಮಾನ್ಯ ಉಪನಿರ್ದೇಶಕರು ತಮಗೆ ಸೂಚನೆಯನ್ನು ಕೊಡೋರಿದ್ದಾರೆ. ಏನಪ್ಪಾ ಅವ್ರಿಗೆ ಪೋಸ್ಟಿಂಗ್ ಸಿಗುತ್ತೋ ನಮಗೆ ಸಿಗಲಿಲ್ಲಲ್ಲ ಅಂತ ಕಳವಳ ನಿಮಗಿರಬಾರ್ದು. ಈಗ already you are in ಒಂದು school, whether salary up to date, ಅದೊಂದು ನಿಮ್ಗೆ ಗೊತ್ತಿರಲಿ. ಆ ಕೊಡ್ತೀವೋ ಆ ಎಲ್ಲ ಸೌಲಭ್ಯಗಳನ್ನು ನಿಮ್ಗೆ ಕೊಡ್ಲಾಗ್ತೈತೆ ಅನ್ನೋದನ್ನು ಹೇಳ್ತಾ ಇದ್ದೀವಿ. ಮತ್ತು ಇಲ್ಲಿ ತನಕನೂ ಬಹಳ ಶಾಂತ ರೀತಿಯಿಂದ ಕೊಟ್ಟಿದ್ರು. ಲಾಸ್ಟಿಗೆ ನೋ ವೇಕೆನ್ಸಿ ಬರೋ ತನಕನೂ ಅವ್ರಿಗೆ ತೋರಿಸಿ ಬಂದ್ ಮಾಡಿದ್ವಿ. ನೀವು ಅಂದಿದ್ರಿ ಕೆಲವು.
ಅದು ಖಾಲಿ ಹುದ್ದೆಗಳು ಯಾವಾಗ ಕ್ರಿಯೇಟ್ ಆಕಾವ ಆ ಟೈಮ್ನಾಗ ನಾವು ಮತ್ತೆ ನಿಮಗೆ ಕರೆದು ಇದೇ ಥರ ಕೌನ್ಸಿಲಿಂಗ್ ಮಾಡ್ತೀವಿ. ಓಕೆ, ಆದರೆ ಅಲ್ಲಿವರೆಗೇನೆ ನಿಮ್ಮ ವೇತನಕ್ಕೆ ಯಾವುದೇ ತೊಂದರೆ ಇಲ್ಲ, ಮೊದಲು ತಿಳ್ಕೊರಿ. ನಿಮ್ಗೆ ಅನ್ಬೋದು, ಸರ್ ಏನ್ರಿ ಪ್ಲೇಸ್ ಕೊಟ್ಟಿಲ್ಲ ನಮಗೆ, ಮತ್ತೆ ಮನ್ಯಾಗ ಕೂಡಿಸ್ತೀರೇನ್ರಿ, ಕೆಲಸ ಕೊಡೋದಿಲ್ಲ ಅಥವಾ ವೇತನ ಆಗಿಲ್ಲ ಅನ್ನಂಗಿಲ್ಲ. ವೇತನ ಮಾಡಲಿಕ್ಕೆ ಸ್ವಲ್ಪ ಪ್ರೊಬೇಬಲ್.
ಪ್ರೊಸೆಸ್ ಇತ್ತು, ಅದಕ್ಕೆ ಸ್ವಲ್ಪ ಇದಾಗ್ತದೆ. ಈಗಾಗಲೇ ಇದಕ್ಕೆ ಪರ್ಯಾಯ ವ್ಯವಸ್ಥೆಯನ್ನ ಮಾಡ್ಲಿಕ್ಕೆ ನಮ್ಮ ಈಗ ಸದ್ಯಕ್ಕನ ನೀವು ಈಗ ಎಲ್ಲೇ ಶಾಲೆಯಾಗ ಇದ್ರಿ ಡೆಪ್ಯುಟೇಷನ್ ಅಲ್ಲೇ ಇರಬೇಕು. ಡೆಪ್ಯುಟೇಷನ್ ಮೇಲೇನೆ ಕಂಟಿನ್ಯೂ ಆಗ್ತೀರಿ. ಅದಾದ ನಂತರ ನೀವು ಮತ್ತೊಮ್ಮೆ ನಾವು ಕೌನ್ಸಿಲಿಂಗ್ಗೆ ಕರಿತೀವಿ, ಈಗ ಇದೇ ತರ ಕರಿತೀವಿ. ಆ ಕರೆದಾಗ ಪ್ಲೇಸಿಂಗ್ ಕೊಟ್ಟಾಗ ನೀವು ಎಲ್ಲಿ ಚಾಯ್ಸ್ ಮಾಡ್ಕೊಡ್ತೀರೋ ಅಲ್ಲಿ ಹೋಗಿ ಜಾಯ್ನ್ ಆಗಿ. ಡೀಟೇಲ್ಸ್ ನಿಮ್ಗೆ ಬೇಕಾಗಿವನ್ನೆಲ್ಲ ನಿಮ್ಮ ನಿಮ್ಮ ಕನ್ಸರ್ನ್ ಬಿ ಆಫೀಸ್ನಾಗ ಕೊಡ್ರಿ, ಅಲ್ಲೇ ನೀವು ಸಲ್ಲಿಸ್ರಿ. ಅಲ್ಲಿ ಕಟ್ಟಿಲ್ಲ ಅಂದ್ರೂ ಕೊಟ್ಟಿರಿ ನೀವು, ನಮ್ಗೆ ನಿರ್ದೇಶನ ಬರ್ತದೆ. ಈಗ ಇನ್ನೂ ಸ್ವಲ್ಪ ದಿನದೊಳಗೆ ನಿಮ್ಮ ಬಗ್ಗೆ ಏನ್ ಮಾಡ್ಬೇಕು ಅನ್ನೋದನ್ನ ಹೇಳ್ತಾರ ಅವ್ರು. ಈಗೇನ್ ನಾವು ಹೇಳಿವಿ ಅದ ಕಂಟಿನ್ಯೂ ಆದ್ರೆ ಅದೇ ಮಾಡೋಣ, ಅದರ್ವೈಸ್ ಪರ್ಯಾಯ ಬೇರೆ ವ್ಯವಸ್ಥೆ ನಮ್ಗೆ ಹೇಳಿದ್ರಪ್ಪ ಅಂದ್ರೆ ಈ ತರ ಮಾಡೋಣ ಅಂತ ನಾವು ತಿಳಿಸ್ತೀವಿ. ಆ ಪ್ರಕಾರ ನಿಮ್ಗೆ ವೇತನ ಮಾಡ್ಲಿಕ್ಕೆ ಎಲ್ಲಾ ತೊಂದರೆ ಇಲ್ದಂಗ ಪ್ರೊಸೆಸ್ ಆಗ್ತದೆ. ಆದ್ರೆ ಯಾವ ಕಾರಣಕ್ಕೂ ಈ ಒಂದು ಕೌನ್ಸಿಲಿಂಗ್ನಾಗ ಪ್ಲೇಸ್ ಕೊಟ್ಟಿಲ್ಲ ಅಂತೇಳಿ ನಮ್ಮ ಕೆಲಸ ಇಲ್ಲ ಅನ್ಕೋಬೇಡ್ರಿ. ಈ ಪ್ಲೇಸ್ ಯಾವ್ದೈತಿ ಅದು ನಿಮ್ದೇ ಇದ್ದಂಗ ಸದ್ಯಕ್ಕನ. ಆದ್ರ ನಿಮ್ ಪ್ಲೇಸ್ ತಗೊಳ್ತಾನೂ ನಾವು ಇದೇ ಶಾಲೆಯಿಂದ ನಿಮ್ಗೆ ವೇತನ ಕೊಡ್ಲಿಕ್ಕೆ ಪ್ರಯತ್ನ ಮಾಡಿಸ್ತೀವಿ. ಯಾಕಂದ್ರೆ ವೇಕೆಂಟ್ ಪೋಸ್ಟ್ನಲ್ಲಿ ನೀವು ಇರ್ತೀರಿ, ಅದಕ್ಕೆ ವೇತನ ಮಾಡ್ಲಿಕ್ಕೆ ಮಾಡೋಣಂತ. ಅದಕ್ಕೆ ಏನ್ ಸಾಧ್ಯ ಐತಿ ಅದನ್ನೆಲ್ಲ ರೀತಿಯ ಪ್ರಯತ್ನ ಮಾಡೋಣ. ನೀವು ಸಹ ಆ ಬಿ ಆಫೀಸ್ಗೆ ಅದಕ್ಕೆ ಹೇಳಿದ್ನಲ್ಲ, ಈಗಾಗಲೇ ನಮ್ಮ ತಗೊಂಡವ್ರಿಗೂ ಹೇಳಿದ್ದೀನಿ ನಾನು ಎಲ್ಲ ನಿಮ್ಮ ಸ್ನೇಹಿತರಿಗೆ, ಕೂಡಲೇ ನಾಳೆ ಅಥವಾ ಇವಾಗ ಜಾಯ್ನ್ ಆಗಿ ಬಿ ಆಫೀಸಿಗೆ ಹೋಗಿ ಜಾಯ್ನಿಂಗ್ ರಿಪೋರ್ಟ್ ಎಲ್ಲ ಕೊಡ್.
Bureau report Raju Munde, Bharata Vaibhava news, Chikkodi.
Thanks for watching. Read, discuss and debate with editor Dr. Yan Prashant Rao. Wanted reporters in print, digital and visual media for bharthvaibhav Daily Newspaper, BV News Channel and BV Fast Web News from all the talukas of Karnataka. If interested, send your